ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ನಮ್ಮ ಆಹಾರ ವಿಹಾರಗಳಲ್ಲಿ ಮೊದಲು ಹೇಳಿದ್ದೀನಿ, ಪ್ರತಿಯೊಂದು ಗಿಡ ಮರ ಗಡ್ಡೆ ಗೆಣಸು ಎಲ್ಲನೂ ಪ್ರಕೃತಿ ಕೊಡುಗೆ. ಈ ಪ್ರಕೃತಿ ಸಿಕ್ಕುವಂಥ ಎಲ್ಲ ವಸ್ತುಗಳು ನಮಗೆ ಔಷಧಿಯಾಗಿ ಪರಿವರ್ತನೆ ಆಗುತ್ತೆ, ಔಷಧಿಯಾಗಿ ಕೊಡುತ್ತೆ ನಮಗೆ. ಈಗಿನ ಕಾಲದಲ್ಲಿ ಆಹಾರ ಟ್ಯಾಬ್ಲೆಟ್ ಆಗಿದೆ. ಟ್ಯಾಬ್ಲೆಟು ಪ್ರತಿಯೊಂದು ಆಹಾರನ ತಪ್ಪಿಸ್ತಾರೆ, ಆದರೆ ಟ್ಯಾಬ್ಲೆಟ್ ತಪ್ಪಾಕಲ್ಲ. ಆಹಾರ ಟ್ಯಾಬ್ಲೆಟ್ ಆಗಿದೆ, ಟ್ಯಾಬ್ಲೆಟು ಆಹಾರ ಆಗಿದೆ, ಹಂಗಾಗಿದೆ. ಆದ್ದರಿಂದ ದಯವಿಟ್ಟು ಅವನ್ನು ತಪ್ಪಿಸ್ಬೇಕು ನಾವು. ನೋಡಿ, ಇದು ಯಾಮ್ ಅಂತಾರೆ, ಎಲಿಫೆಂಟ್ ಫುಟ್ ಅಂತಾರೆ, ಮತ್ತು ಕಂದ ಅಂತ ತೆಲುಗು ಅಂತಾರೆ, ಕಂದಗಡ್ಡೆ ಅಂತ, ನಾವು ಸುವರ್ಣಗಡ್ಡೆ ಅಂತೀವಿ. ಈ ಒಂದು ಸುವರ್ಣಗಡ್ಡೆ ಸೇವನೆ ಮಾಡೋದ್ರಿಂದ ಅನೇಕ ರಸಾಯನಗಳು, ವಿಟಮಿನ್ಸು, ಮಿನರಲ್ಸು ಎಲ್ಲ ಸಿಗ್ತದೆ. ಇದರಲ್ಲಿ vitamin A, B six, C, manganese, zinc, calcium, potassium ಮತ್ತು ಇದು ಕ್ಯಾನ್ಸರ್ ಫ್ರೀ ರ್ಯಾಡಿಕಲ್ನನ್ನು ನಾಶ ಮಾಡಿ ಬ್ಲಡ್ ಬ್ಲಡ್ ನಮ್ಮ ರಕ್ತದಲ್ಲಿರುವಂಥ ಕೊಲೆಸ್ಟ್ರಾಲನ್ನು ಕಂಟ್ರೋಲ್ ಮಾಡಿ ಹಾರ್ಟ್ ಅಟ್ಯಾಕನ್ನು ತಪ್ಪಿಸುತ್ತೆ, ಮಲಬದ್ಧತೆ ತಪ್ಪಿಸುತ್ತೆ, ಹೆಣ್ಣು ಮಕ್ಕಳಿಗೆ ಈಸ್ಟ್ರೋಜನ್ ಎಂಬ ಒಮೆಗಾ ಫ್ಯಾಟ್ ತ್ರೀ ಇದೆ. ಮತ್ತು ನಮ್ಮ ಒಂದು ಮುಖದಲ್ಲಿ ಫೋಲ್ಡ್ಸ್ ಅಂತೀವಿ, ಅಂದರೆ ಮಡ್ಚ್ಕೊಳ್ಳೋದು, ಅದು ತಪ್ಪಿಸುತ್ತೆ. ಈ ಸ್ಕಿನ್ ಶೈನಿಂಗ್ ಜಾಸ್ತಿ ಮಾಡ್ತದೆ. ನಮ್ಮಲ್ಲಿ ಅನೇಕ ಬರುವಂತಹ ಬ್ಯಾಕ್ಟೀರಿಯಾಗಳು, ವೈರಸ್ಸನ್ನು ತಡೆಯೋ ಶಕ್ತಿ ಇದಕ್ಕಿದೆ, ಹತ್ತಿರ ಸೇರಿಸಲ್ಲ ಇದು. ಮತ್ತು ಗ್ಯಾಸ್ಟ್ರಿಕ್ಕು ಮತ್ತು ಬ್ಲಡ್ ಕ್ಲೀನ್ ಮಾಡ್ತದೆ, ಕಣ್ಣುಗಳಿಗೂ ಭಾರಿ ಒಳ್ಳೆಯದು. ಮತ್ತು ಗಜ್ಜಿ, ತಾಮ್ರ, ಈ ಶುಗರ್ಗೆ, ಬಿ ಪಿಗೆ, ಗ್ಯಾಸ್ಗೆ, ಅಸಿಡಿಟಿ, ವಾತಕ್ಕೆ, ಒಂದಲ್ಲ ಎರಡಲ್ಲ ಅನೇಕ ರೀತಿಯ ಕಾಯಿಲೆಗಳನ್ನು ತಡೆಯುವ ಶಕ್ತಿ ಈ ಒಂದು ಯಾಮ್ ಗಡ್ಡೆಗಿದೆ, ಅಂದರೆ ಸುವರ್ಣ ಗಡ್ಡೆಗಿದೆ. ಸ್ನೇಹಿತರೆ, ಇಂತಹ ಅನುಕೂಲಕರವಾದ ಈ ಗಡ್ಡೆಯನ್ನು ನಾವು ಆಗಾಗ ಸೇವನೆ ಮಾಡಬೇಕು, ವಾರಕ್ಕೊಂದ್ಸತಿ ಸೇವನೆ ಮಾಡಬೇಕು. ಮತ್ತು ಈಗ ಈ ಇದೇನಪ್ಪ ಅಂದರೆ, ಇದನ್ನು ಮೇಲುಗಡೆ ಒಟ್ಟು ತೆಗೆಯುವಾಗ ಸ್ವಲ್ಪ ಇಚ್ಚಿಂಗ್, ನವೆ ಬರ್ತದೆ, ನವೆ ಆಗುತ್ತೆ. ಆದ್ದರಿಂದ ಕೊಬ್ಬರಿ ಎಣ್ಣೆ, ನಿಂಬೆ ರಸ ಅಥವಾ ಹುಣಸೆಯನ್ನು ಕೈಗಳಿಗೆ ಹಚ್ಚಿಕೊಂಡು ಆ ಮೇಲೆ ಒಟ್ಟೆಲ್ಲ ತೆಗೆದು ಸಣ್ಣ ಸಣ್ಣ ಕಟ್ಟು ಮಾಡಿ ಇದನ್ನು ಮತ್ತೆ ಹುಣಸೆಯನ್ನು ಅಥವಾ ಮಜ್ಜಿಗೆಯಲ್ಲಿ ಚೆನ್ನಾಗಿ ಬೇಯಿಸಿ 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 ಅದನ್ನು ಆ ನೀರು ಚೆಲ್ಲಿಬಿಟ್ಟು ಮತ್ತೆ ನೋಡಿ ಚೆನ್ನಾಗಿ ಬೇಯಬೇಕು, ಅದು ಮತ್ತೆ ಬೇಯಬೇಕು. ಆಗ ಅದನ್ನು ಚೆಲ್ಲಿಬಿಟ್ಟು ಅದಕ್ಕೆ ಇದಕ್ಕೆ ಸಂಬಂಧಪಟ್ಟ ಎಲ್ಲ ಪಲ್ಯ ಯಾವ ಥರ ಮಾಡ್ಕೊ ಆ ಥರ ಅಥವಾ ಸಾರು ಮಾಡ್ಕೊಳ್ಳೋಕ್ಕೆ ಯಾವ ಏನೇ ಆಗಲಿ ಫ್ರೈಡ್ ಬೇಡ, ಮಾಮೂಲಿ ಸಾರು ಥರ ಮಾಡಿಕೊಂಡು ಪಲ್ಯ ಮಾಡ್ಕೊಂಡು ಸೇವನೆ ಮಾಡ್ತಾ ಬಂದರೆ ಸ್ನೇಹಿತರೆ, ಎಷ್ಟೋ ಎಷ್ಟೋ ಕಾಯಿಲೆಗಳನ್ನು ತೆಗೆಯುವ ಶಕ್ತಿ ಈ ಒಂದು ಸುವರ್ಣಗಡ್ಡೆಗಿದೆ ಸ್ನೇಹಿತರೆ. ಇದು ವರ್ಷ ಉದ್ದಕ್ಕೂ ಬೆಳಿಬೋದು, ಅದೇನು ಅಡ್ಡಿ ಇಲ್ಲ ಸ್ನೇಹಿತರೆ. ಇಂತಹ ವಸ್ತುಗಳನ್ನು ನಮ್ಮಲ್ಲಿ ನಾವು ಇಟ್ಟುಕೊಂಡು ನಾವೇನು ಮಾಡ್ತಾಯಿದ್ದೀವಿ, ಆಸ್ಪತ್ರೆ ಪಾಲಾಗ್ತಾಯಿದ್ದೀವಿ. ಈ ಆಸ್ಪತ್ರೆ ಪಾಲಾಗೋದನ್ನು ಕಡಿಮೆ ಮಾಡ್ಕೋಬೇಕು. ಇದು ವಾರಕ್ಕೆ ಒಂದು ಸಾರಿ ಈ ಥರ ಸೇವನೆ ಮಾಡ್ತಾ ಬಂದರೆ ನಮಗೆ ಹ್ಯೂಮಿನಿಟಿ ಅಂತೀವಲ್ಲ, ರೋಗ ನಿರೋಧಕ ಶಕ್ತಿ ಜಾಸ್ತಿ ಮಾಡ್ತದೆ. ಬೂಸ್ಟರ್, ಇದೆಲ್ಲಕ್ಕೂ ಬೂಸ್ಟರ್ ಇದು. ಅಂತಹ ಶಕ್ತಿಯುಳ್ಳ ಈ ಒಂದು ಸುವರ್ಣಗಡ್ಡೆಯನ್ನು ನಾವು ಮರೆತು ನಾವು ಏನೇನೋ ಬಜಾರಲ್ಲಿರೋ ಆಹಾರ ತಿಂದು ನಾವು ಅನೇಕ ರೀತಿ ಕಾಯಿಲೆ ತರಿಸ್ಕೊತಾ ಇದ್ದೀವಿ ಸ್ನೇಹಿತರೆ. ಸ್ನೇಹಿತರೆ, ಇದನ್ನು ಪ್ರತಿಯೊಬ್ಬರು ಮಕ್ಕಳಿಗೂ ಈಗ ಕೆಲವೊಂದು ಆ ಚಟ್ನಿ ಸಹ ಮಾಡ್ತಾರೆ, ಏನಾರು ಮಾಡ್ಕೊತಾರೆ ಒಟ್ಟಿನಾಗೆ. ಫ್ರೈಡನ್ನು ಬಿಟ್ಟು, ಯಾಕಂದರೆ ಫ್ರೈಡ್ ಮಾಡೋದ್ರಿಂದ ಅಷ್ಟು ಚೆನ್ನಾಗಿರಲ್ಲ. ಇದನ್ನು ಪಲ್ಯವಾಗಿ ಸಾರಾಗಿ ಮಾಡ್ಕೊಂಡು ಸೇವನೆ ಮಾಡ್ತಾ ಬಂದರೆ ಸ್ನೇಹಿತರೆ, ನಮಗೆ ಅನೇಕ ಕಾಯಿಲೆಗಳನ್ನು ತೊಲಗಿಸುವ ಶಕ್ತಿ ಈ ಒಂದು ಸುವರ್ಣಗಡ್ಡೆಗಿದೆ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಟಲಿ, ಪ್ರತಿಯೊಬ್ಬರಿಗೂ ನೋಡಿ ಅವರು ಸೇವನೆ ಮಾಡಲಿ. ಅನೇಕ ಕಾಯಿಲೆಗಳನ್ನು ಅವರು ಬರದೆ ಅವರ ಬಾಡಿಯನ್ನು, ಅವರ ಒಂದು ಶರೀರವನ್ನು ಬೂಸ್ಟಾಗಿ ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡಿಕೊಂಡು ಚೆನ್ನಾಗಿರ್ಬೇಕಂತ ಕೋರ್. ನಮಸ್ಕಾರ ಸ್ನೇಹಿತರೆ.